ಮೊದಲು ಒಂದು ಲೆವೆಲ್ ಪ್ರೀತಿ ಇತ್ತು, ಈಗ ಹೊರಗಡೆಗೆ ಬಂದಮೇಲೆ ಅದು ಎಕ್ಸ್ಟ್ರೀಮ್ ಲೆವೆಲ್ ಪ್ರೀತಿ ಆಗಿ ಒಂದು ವಾಯ್ಸ್ ನಮ್ಮನ್ನೆಲ್ಲ ಕಂಟ್ರೋಲ್ ಮಾಡ್ತಾಯಿತ್ತು. ಆ ಧ್ವನಿನ ಮಿಸ್ ಮಾಡ್ಕೋತೀನಿ. ಇಪ್ಪತ್ನಾಲ್ಕು ಅವರ್ಸಲ್ಲಿ ಇಪ್ಪತ್ತೊಂದು ಅವರ್ಸ್ ಇಪ್ಪತ್ತು ಅವರ್ಸ್ ಅವ್ರ ಜೊತೆನೇ ಮಾತಾಡ್ತೀನಿ. ಅಲ್ಲೇ ಒಂದು ಸಂಸಾರ, ಅಲ್ಲೇ ಒಂದು ಪ್ರಪಂಚ, ಅಲ್ಲೇ ಒಂದು ಚರ್ಚೆ, ಇವೆಲ್ಲ ಇದ್ದಾಗ ಬೇರೆ ಥರ ಬಾಂಡಿಂಗ್ ಬೆಳೆಯುತ್ತೆ. ನಾನು ಅವರಿಂದ ಏನು ಎಕ್ಸ್ಪೆಕ್ಟ್ ಮಾಡಿಲ್ಲ, ಅವರು ನನ್ನಿಂದ ಏನೂ ಎಕ್ಸ್ಪೆಕ್ಟ್ ಮಾಡ್ತಾ ಇರಲಿಲ್ಲ. ಈ ಫ್ರೆಂಡ್ಶಿಪ್ ಒಂದು ದೊಡ್ಡ ಮಟ್ಟಕ್ಕೆ ಬೆಳೀತು.
ಸಂತು ಪಂತು ನಾವೆಲ್ರಿಗೂ ಫೇವ್ರೇಟ್ ಆಗಿದ್ದಿದ್ದು ವರ್ತೂರ್ ಸಂತೋಷ್ ಅವರೊಂದಿಗೆ ಒಳ್ಳೆ ಬಾಂಡಿಂಗ್ನ ಶೇರ್ ಮಾಡ್ತೀರಿ. ನಿಮ್ಮಿಬ್ಬರು ಫ್ರೆಂಡ್ಶಿಪ್ಪು ಸ್ವತಃ ಸುದೀಪ್ ಸರ್ ಕೂಡ ಹೇಳಿದರು, ಒಂದು ರೀತಿ ನಿಷ್ಕಲ್ಮಶವಾದಂಥ ಒಂದು ಬಾಂಡಿಂಗ್ ರಿಲೇಷನ್ಶಿಪ್ ನಿಮ್ಮಿಬ್ಬರದು ಅಂತ. ಸೊ ಅದ್ರ ಬಗ್ಗೆ ಹೇಳಿ.
ನಿಜವಾಗ್ಲೂ ಖುಷಿ ಆಗುತ್ತೆ. ನಾವು ಗಳಿಸಿದ್ದೆಷ್ಟು ಕಳೆದಿದ್ದೆಷ್ಟು ಅನ್ನೋದಲ್ಲ, ಬಿಗ್ ಬಾಸ್ ಮನೆಯಲ್ಲಿ ನಾವು ಉಳಿಸ್ಕೊಂಡು ತುಂಬ ದಿನ ಉಳಿಸ್ಕೊಂಡು ಬಂದ್ವಿ. ಬಹುಶಃ ಬಹುಶಃ ಯಾರೂ ಈ ಹತ್ತು ಸೀಸನ್ಗಳಲ್ಲಿ ನಮ್ಮಿಬ್ಬರು ಥರ ಯಾರೂ ಫ್ರೆಂಡ್ಶಿಪ್ನ ಬೆಳೆಸ್ಕೊಂಡಿಲ್ಲ. ಗರ್ಲ್ ಫ್ರೆಂಡ್ ಬೆಳೆಸ್ಕೊಂಡಿದ್ದಾರೆ, ಆಮೇಲೆ ಗರ್ಲ್ ಬಾಯ್ ಫ್ರೆಂಡಾಗಿ ತುಂಬ ಕ್ಯಾರಿ ಮಾಡಿದ್ದಾರೆ. ಬಟ್ ಬಾಯ್ ಬಾಯ್ ಫ್ರೆಂಡಾಗಿ ಯಾರೂ ಫ್ರೆಂಡ್ ಮಾಡ್ಕೊಂಡಿಲ್ಲ. ಇರೋರೆಲ್ಲ ಬಾಯ್ ಬಾಯ್ ಆಗೋಗಿದ್ದಾರೆ ಅಷ್ಟೇ, ಯಾರೂ ಬಾಯ್ ಬಾಯ್ ಮಾಡೋಕ್ಕಾಗಲ್ಲ.
ಹೌದು,
ಆ ಥರ ಒಂದು ಪ್ಯೂರ್ಲಿ ಹಾರ್ಟೆಡ್ ಫ್ರೆಂಡ್ಶಿಪ್ನ ಈ ಒಂದು ಸೀಸನಲ್ಲಿ ತೊಗೊಂಬಂದ್ವಿ. ಎಷ್ಟೇ ಕಷ್ಟ ಆಗಲಿ, ನಮ್ಮಿಬ್ಬರ ಮಧ್ಯೆ ಅದು ಎಷ್ಟೋ ತಂದಿಡೋಕ್ಕೆ ಬಂದರು, ಹೊಡೆದಾಕ್ಬೇಕು ಅಂತ ಬಂದರು, ತುಕಾಲಿ ಹಂಗೆ ಹಿಂಗೆ ಅಂತ ಅವ್ರಿಗೆ ಹೇಳಿದ್ರು, ವರ್ತೂರವ್ರು ಹಂಗೆ ಹಿಂಗೆ ಅಂತ ನನಗೆ ಹೇಳಿದ್ರು. ನಾವಿಬ್ಬರೂ ತಲೆ ಕೆಡಿಸ್ಕೊಳ್ದೆ ಫ್ರೆಂಡ್ಶಿಪ್ಗೆ ಅಷ್ಟೇ ಬೆಲೆ ಕೊಟ್ಕೊಂಡು, ಅವ್ರೇನಾದ್ರು ತಪ್ಪು ಮಾ ಅವ್ರೇನಾದ್ರು ತಪ್ಪು ಮಾಡಿದಾಗ ನಾನು ಹೇಳಿದ್ದೀನಿ, ನಾನು ತಪ್ಪು ಮಾಡಿದಾಗ ಅವ್ರು ಹೇಳಿದ್ದಾರೆ, ಅವ್ರ ಕಷ್ಟ ನನ್ನ ಹತ್ರ ಹಂಚ್ಕೊಂಡಿದ್ದಾರೆ, ನನ್ನ ಕಷ್ಟ ಅವ್ರಿಗೆ ಹಂಚ್ಕೊಂಡಿದ್ದೀನಿ. ಆಮೇಲೆ ಕೆಲವೊಂದು ವಿಚಾರಗಳು ಕಾಂಪ್ಲಿಕೇಟೆಡ್ ಆಗೋವಂಥ ಒಂದು ಸಂದರ್ಭ ಬಂದಾಗ ನಾವು ನಾವೇ ಸಾರ್ಟ್ಔಟ್ ಮಾಡ್ಕೊಂಡಿದ್ವಿ, ಬೇರೆಯವ್ರ ಮಾತನ್ನ ಕೇಳಿಲ್ಲ, ನಂಬಿಕೆ ಇಟ್ಟಿದ್ವಿ, ಪ್ರೀತಿ ಇಟ್ಟಿದ್ದೀವಿ, ಮೋಸ ಮಾಡೋದು ಕಲ್ತಿಲ್ಲ, ಸೋಲೋದು ಕಲ್ತಿದ್ವಿ. ಸೊ ಅದಕ್ಕೋಸ್ಕರನೇ ಫ್ರೆಂಡ್ಶಿಪ್ಪು ಈ ಲೆವೆಲಿಗೆ ಬಂದಿದೆ.
ನಿಜ. ಈಗ ಬಿಗ್ ಬಾಸ್ ಮನೇಲಿ ಏನಾದರೂ ನಿರ್ಧಾರಗಳನ್ನ ತಗೊಳ್ಬೇಕು ಅಂತ ಅಂದಾಗ ನೀವು ಯಾರನ್ನಾದ್ರೂ ಸಲಹೆ ಕೇಳ್ತಿದ್ರಾ ಅಥವಾ ನಿಮ್ಮ ನಿರ್ಧಾರಗಳನ್ನ ನೀವೇ ತಗೊಳ್ತಾ ಇದ್ರಾ ಅಂತ?
ಇಲ್ಲ ಇಲ್ಲ, ಅದು ವೈಯಕ್ತಿಕ ನಿಲುವು ಅಂತ ಬಂದಾಗ ನಾವೇ ತೊಗೋತಾ ಇದ್ವಿ.
ಹ್ಮ್
ಟಾಸ್ಕಲ್ಲಿ ಸ್ಟ್ರಾಟಜಿ ಏನಾದರೂ ಮಾಡೋದಾದರೆ, ಆ ಗೇಮ್ ಹೆಂಗಿದೆ ಅಂತ ಕೇಳೋದಾದರೆ, ಆ ಗೇಮ್ನ ಯಾವ ಥರ ಆಟ ಆಡಬೇಕು ಅನ್ನೋದಾದರೆ, ಕೆಲವೊಂದು ವಿಚಾರಗಳು ಅರ್ಥವಾಗದೇ ಇದ್ದಾಗ ಕೆಲವು ಕೆಲವ್ರನ್ನ ಕೇಳಿ ತಿಳ್ಕೊಂಡಿದ್ದೀನಿ.
ಎಸ್ ವರ್ತೂರ್ ಸಂತೋಷ್ ಅವರು ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಹೊರಗೆ ಬರ್ತಾರೆ. ಮನೆಯಿಂದ ಹೊರಗೆ ಬಂದು ವಾಪಸ್ ಮತ್ತೆ ಮನೆಗೆ ಬಂದಾಗ ನೀವು ಅವ್ರ ಬಗ್ಗೆ ತುಂಬಾ ಕನ್ಸರ್ನ್ ತೋರಿಸ್ತೀರಿ, ಅದು ಅವ್ರಿಗೆ ತುಂಬಾ ಕಾನ್ಫಿಡೆನ್ಸ್ ಕೂಡ ಕೊಡುತ್ತೆ. ಅದ್ರ ಬಗ್ಗೆ ಹೇಳೋದಾದ್ರೆ?
ನಿಜವಾಗ್ಲೂ ಯಾರಾದರೂ ಒಬ್ಬರು ಸ್ವಲ್ಪ ಡೌನ್ ಆಗ್ತಾಯಿದ್ದಾರೆ ಅಂದಾಗ ಅವ್ರಿಗೆ ಸಪೋರ್ಟ್ ಮಾಡೋದು ಧರ್ಮ. ನಾನು ಅದನ್ನು ಮಾಡಿದ್ದೀನಿ. ಅವರಿಂದ ಏನೋ ಸಿಕ್ಬಿಡುತ್ತೆ, ಅವರಿಂದ ನಾನು ಹೆಂಗೋ ಮುಂದೆ ಬಂದ್ಬಿಡೋದು ಅನ್ನೋ ಒಂದು ಆಲೋಚನೆ ಇಟ್ಕೊಳ್ಳದೇನೆ ಒಬ್ಬ ಒಳ್ಳೆಯ ವ್ಯಕ್ತಿ, ಮುಗ್ಧ ಮನಸ್ಸಿನ ಹುಡುಗ, ಈ ಬಿಗ್ ಬಾಸ್ ಮನೆಯ ಕರ್ಣ ಅಂತಲೇ ಹೇಳ್ಬೋದು, ಅಂಥ ವ್ಯಕ್ತಿ ಉಳ್ಕೋಬೇಕು, ಉಳ್ಕೊಂಡು ಒಂದಷ್ಟು ದಿವಸ ಆಡಬೇಕು. ರೈತರ ಪರವಾಗಿ ಬಂದಿದ್ದಾರೆ, ರೈತರ ಪರವಾಗಿ ಬಂದು ರೈತರಿಗೋಸ್ಕರ ಏನಾದರೂ ಒಂದು ದನಿ ಎತ್ತುತ್ತಾರೆ, ಹಳ್ಳಿಕಾರ್ ಸಂತತಿನ ಬೆಳೆಸಬೇಕು ಅನ್ನೋದವರ ಉದ್ದೇಶ ಆಗಿತ್ತು. ಎಷ್ಟೋ ಕನಸುಗಳನ್ನ ಹೊತ್ಕೊಂಡು ಬಂದು ಇಷ್ಟಕ್ಕೆ ಹೋಗ್ತಾ ಇದ್ದಾರಲ್ಲ ಅನ್ನೋ ಒಂದು ಫೀಲಿಂಗ್ಸ್ ನನ್ನಲ್ಲಿತ್ತು. ಸೊ ಅದಕ್ಕೋಸ್ಕರ ಇಲ್ಲ, ಇನ್ನಷ್ಟು ವಿಚಾರಗಳನ್ನ ನೀನು ಜನಕ್ಕೆ ತಲುಪಿಸ್ಬೇಕು, ನೀನು ಹೋಗಬೇಡ, ನೀನು ಇರಬೇಕು, ಏನಾದರೂ ಸಾಧಿಸ್ಬೇಕು ಅಂತ ಹೇಳಿ ಜಾಸ್ತಿ ಒಂದು ಏನೊಂದು ಫೋರ್ಸ್ ಹಾಕಿ ನಾನು ಅವ್ರನ್ನ ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತೀನಿ. ದೇವ್ರ ದಯೆಯಿಂದ ಅವ್ರ ಅಮ್ಮ ಬಂದು ಅದಕ್ಕೊಂದು ಫುಲ್ ಸ್ಟಾಪ್ ಇಟ್ಟು ಉಳಿಸ್ಕೋತಾರೆ. ನಿಜಕ್ಕೂ ಅದಂತೂ ಗ್ರೇಟ್ ಮೂಮೆಂಟ್.
ಎಸ್,
ಅವ್ರ ತಾಯಿ ಒಳಗೆ ಬಂದು ಅವ್ರನ್ನ ಉಳ್ಕೊ ಅಂತ ಹೇಳೋದು ಗ್ರೇಟ್ ಮೂಮೆಂಟ್ ಆ್ಯಕ್ಚುಲಿ.
ಹೌದು, ನಿಜ. ಆ್ಯಂಡ್ ಬಿಗ್ ಬಾಸ್ ಮನೆಗೆ ಫ್ಯಾಮಿಲಿಯವರು ಎಲ್ಲರೂ ಒಳಗಡೆ ಬಂದು ಹೊರಗೆ ಹೋದ್ಮೇಲೆ ಮನೆಯವರ ಆಟ ಬದಲಾಯಿತು ಅಂತ ಹೇಳೋದಕ್ಕೆ ಶುರು ಮಾಡಿದ್ರು. ನಿಮ್ಮ ವೈಫ್ ಕೂಡ ಬಂದಿದ್ರು ಮನೆಯೊಳಗೆ, ಅವ್ರ ಮನೆಯಿಂದ ಹೊರಗೆ ಹೋದ್ಮೇಲೆ ನಿಮ್ಮ ಆಟ ಬದಲಾಯ್ತಾ?
ಇಲ್ಲ, ಯಾಕೆ ಬದಲಾಯ್ತದೆ? ಪಟ್ಟಿಂದ ಚೆನ್ನಾಗಿ ಆಡ್ತಿದ್ನಲ್ಲ. ಈಗ ಅವಳು ಹೇಳಿದ ಥರ ಆಡೋಕ್ಕೆ ಹೋಗ್ಬಿಟ್ಟಿದ್ರೆ ಒಂದು ನಾಲ್ಕು ವಾರಕ್ಕೆ ವಾಪಸ್ ಬರಬೇಕಾಗಿತ್ತು. ಅವಳು ಹೇಳೋಳು, ಒಂದು ಲೆಟ್ರ್ ಬರ್ದಿದ್ದು ಹಿಂದ್ಗಡೆ ಬೋರ್ಡ್ ಮೇಲೆ, ನೀನು ಕಾಮಿಡಿ ಚೆನ್ನಾಗಿ ಮಾಡ್ತೀಯಾ, ಹಿಂದೆ ಮಾತಾಡಬೇಡ ಮುಂದೆ ಮಾತಾಡು ಅಂತ. ಹಿಂದೆ ಮಾತಾಡೋ ಬದಲು ಮುಂದೆ ಮಾತಾಡಿದರೆ ಮೂರು ವಾರಕ್ಕೆ ಕಳಿಸ್ಬಿಡ್ತಾಯಿದ್ರು ನನ್ನ.
ಕರೆಕ್ಟ್.
ಅಲ್ಲ, ಮುಂದೆ ಮಾತಾಡಿದರೆ ಸುಮ್ಮನೆ ಬಿಡ್ತಾರೆ, ಮಕ್ಕಳಿಗೆ ಕಳಿಸ್ತಾರೆ.
ಹ್ಮ್
ಹಿಂದೆ ಮಾತಾಡೋದಕ್ಕೂ ಅಷ್ಟೇ ಒಂದಷ್ಟು ರಿಲ್ಯಾಕ್ಸು, ಒಂದಷ್ಟು ಕಾಮಿಡಿ. ಈಗ ನೀವು ಒಂದು ತಿಳ್ಕೊಳ್ಳಿ, ಪದೇ ಪದೇ ಅವ್ರು ಹೇಳ್ತಾರೆ ಹಿಂದೆ ಮಾತಾಡ್ತಿದ್ದೆ, ಹಿಂದೆ ಮಾತಾಡಬೇಡ, ಹಿಂದೆ ಮಾತಾಡಬೇಡ. ಅರೆ, ನಾನು ಬಂದಿರೋದೇ ನಿಮ್ಮ ಬಗ್ಗೆ ಮಾತಾಡೋಕ್ಕೆ. ನಾನು ನಿಮ್ಮ ನಿಮ್ಮ ಮುಂದೆ ಬಂದು ಮಾತಾಡೋಕ್ಕಾಗುತ್ತಾ?
ಹ್ಮ್
ನೀನು ಯಾವುದೋ ಬಾತ್ರೂಮಲ್ಲಿ ಇರ್ತೀಯ, ನೀನು ಯಾವುದೋ ಕಿಚನಲ್ಲಿ ಇರ್ತೀಯ, ನೀನು ಯಾವುದೋ ಬೆಡ್ರೂಮಲ್ಲಿ ಇರ್ತೀಯ, ನಾನು ಅಲ್ಲೆಲ್ಲ ಹುಡ್ಕೊಬಂದು ನಿಮ್ಮ ಬಗ್ಗೆ ಮಾತಾಡಲ್ಲ, ನಿಮ್ಮ ಬಗ್ಗೆ ಮಾತಾಡಲ್ಲ ಅಂತ ಮಾತಾಡೋಕ್ಕಾಗುತ್ತಾ?
ಹೌದು.
ನಿನ್ನ ಬಗ್ಗೆ ವಿಚಾರ ತಿಳಿಸೋಕ್ಕಾಗುತ್ತಾ? ಎದುರುಗಡೆ ಬರೀ ಪಾಸಿಟಿವ್ ಮಾತಾಡ್ಬೋದು, ಹಿಂದೆ ನೆಗೆಟಿವ್ ಮಾತಾಡ್ಬೋದು. ಹಿಂದೆ ನೆಗೆಟಿವ್ ಮಾತಾಡುವಾಗ್ಲೂ, ನಾವು ಇನ್ನೊಬ್ರ ಬಗ್ಗೆ ಮಾತಾಡುವಾಗ್ಲೂ ನಮ್ಗೆ ಅರಿವಿದೆ ತಾನೇ, ಮೈಕಿದೆ, ಕ್ಯಾಮ್ರಾ ನಾನು ನೋಡ್ತಾ ಇದೆ ಅಂತ.
ಹ್ಮ್
ನಾನು ಹಿಂದೆ ಮಾತಾಡ್ದಂಗೆ ಮುಂದೆ ಮಾತಾಡ್ದಂಗೆ ಇದು.
<laughs> ಹ್ಮ್
ಅರೆ, ನಾನು ಮಾತಾಡುವಾಗ ಅವ್ರು ಮುಂದೆ ಬಂದಿಲ್ಲ, ಅದಕ್ಕೆ ನಾನು ಹಿಂದೆ ಮಾತಾಡ್ತಿದ್ದೀನಿ ಅಂತ ಅವ್ರಿಗೆ ಅನಿಸಿದೆ ಅಷ್ಟೇ.
ಹ್ಮ್ ಹೌದು.
ಅವ್ರು ಮುಂದೆ ಬಂದಿದ್ರೆ ಮುಂದೆ ಮಾತಾಡ್ತಿದ್ದೀನಿ ಅಂತ ಅನ್ಸೋದು.
ಎಸ್.
ಆಮೇಲೆ ಹೋಗ್ತಾ ಹೋಗ್ತಾ ನಾನು ಸರೆಂಡರ್ ಆದೆ. ಹೌದು, ನಿಮ್ಮ ಬಗ್ಗೆ ಮಾತಾಡಿದೆ, ಈಗಲೂ ಮಾತಾಡ್ತಾ ಇದ್ದೀನಿ, ನಿಮ್ಮ ಬಗ್ಗೆ ಇನ್ನೊಂದಷ್ಟು ಮಾತಾಡಬೇಕು, ಮೇಲ್ಗೆ ಹೋಗ್ತಾ ಇದ್ದೀನಿ ಅಂತ ಅವ್ರಿಗೆ ಹೇಳ್ಬಿಟ್ಟು ಹೋಗುವೆ. ಓ, ಬೀನ್ ಬ್ಯಾಗ್ ಹೋಗ್ತಿದ್ದೀನಿ, ಯಮ್ಮನ ಬಗ್ಗೆ ಮಾತಾಡಬೇಕು, ಒಂದಷ್ಟು ವಿಚಾರ ಚರ್ಚೆ ಮಾಡಬೇಕು ಅಂತ ಸೀದಾ ಬೀನ್ ಬ್ಯಾಗ್ ಹೋಗಿ ಕೂತ್ಕೋತಾ ಇದ್ದೆ. ಅಲ್ಲಿ ಯಾರು ಕೇಳಿದ್ರೆ, ಏಯ್ ನಿನ್ನ ಬಗ್ಗೆನೇ ಮಾತಾಡ್ತಿದ್ದೀನಿ ಕಣ, ಹಾಂ ಕುಂತ್ಕೋ ಕುಂತ್ಕೋ, ನಿನ್ನ ಬಗ್ಗೆ ಮಾತಾಡ್ಕೊ ಬರ್ತೀನಿ ಅಂತ. ಆಲ್ರೆಡಿ ಅವರೆಲ್ರಿಗೂ ಗೊತ್ತಾಗೋಯ್ತು, ನಮ್ಮ ಬಗ್ಗೆನೇ ಮಾತಾಡ್ತಾವನೆ, ಅವನೇನು ಕೇಳೋದು ಅಂತ.
ಹ್ಮ್ <laughs>
ಆ ಥರ ಆಗಿ ಫ್ಯಾಮಿಲಿ ರೌಂಡ್ ಬಂದಾಗ ನನಗೇನು ಅಂತ ಚೇಂಜಸ್ ಕಾಣಲಿಲ್ಲ. ನಾನು ಆ್ಯಕ್ಚುಲಿ ಸೀರಿಯಸ್ ಆಗಿ ನನ್ನ ಆಟನ ನನ್ನ ರೂಟಲ್ಲಿ ಆಡ್ತಾ ಹೋದೆ. ನನಗೆ ಗೊತ್ತಿತ್ತು ಗೇಮ್ ಹೆಂಗೆ ಅಂತ. ಬಟ್ ನಾನು ಟಾಪು ಟಾಪ್ ಫೈವ್ ಒಳಗಡೆ ಇಲ್ಲದೇ ಇರ್ಬೋದು, ಬಟ್ ಟಾಪ್ ಸಿಕ್ಸ್ ನಾನು ಟಾಪ್ ಫಿನಾಲೆ ಕಂಟೆಸ್ಟೆಂಟು. ಬಟ್ ನನ್ನ ಪ್ರಯತ್ನ ಡೇ ಒನ್ನಿಂದ ಇಲ್ಲಿವರೆಗೂ ಮೊದಲನೇ ದಿನ ನಾನು ಆ ವೇದಿಕೆಗೆ ಹೋದಾಗ ಬಂದರೆ ನಾನು ಕೊನೆ ದಿನ ಸ್ಟೇಜಿಗೆ ಬಂದು ಸೀದಾ ಮನೆಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಕೊನೇ ದಿನ ಬಂದು ಸ್ಟೇಜಿಗೆ ಬಂದು ಅಲ್ಲಿಂದ ಫಿನಾಲೆ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀನಿ. ನಾನು ಎಲಿಮಿನೇಷನ್ ಆಗಿ ಮನೆಗೆ ಹೋಗಿ ಮತ್ತೆ ವಾಪಸ್ ಕರೆಸ್ಕೊಂಡು ಸ್ಟೇಜಿಗೆ ಬಂದವನಲ್ಲ. ನನ್ನ ಎಲ್ಲ ಕೆಲಸನ ಮುಗಿಸಿದ್ದೀನಿ, ಎಲ್ಲ ಜಾಗದಲ್ಲೂ ನಾನು ಎಂಟರ್ಟೈನ್ಮೆಂಟ್ ಮಾಡಿದ್ದೀನಿ, ಪ್ರತಿ ಮೂಮೆಂಟು ಪ್ರತಿ ದಿನ ನಗ್ಸಿದ್ದೀನಿ, ಪ್ರತಿದಿನ ಮಾತಾಡಿದ್ದೀನಿ, ಪ್ರತಿದಿನ ಚರ್ಚೆ ಮಾಡಿದ್ದೀನಿ, ಪ್ರತಿದಿನ ಅಗ್ರೆ ಪ್ರತಿದಿನ ಅಗ್ರೇಷನ್ ಮಾಡೋರನ್ನ ನೋಡಿದ್ದೀನಿ, ಎಲ್ಲಿ ಬೇಕಲ್ಲಿ ಅಗ್ರೇಷನ್ ಮಾಡಿದ್ದೀನಿ. ನನ್ನ ನನ್ನ ವ್ಯಕ್ತಿತ್ವಕ್ಕೆ ಧಕ್ಕೆ ಬಂದಾಗ ಸರಿಯಾದ ನಿಲುವು ತೊಗೊಂಡಿದ್ದೀನಿ.
ತುಂಬ ಮಾಡಿದ್ದೀನಿ ನಾನು, ಯಾವುದರಲ್ಲೂ ಕಮ್ಮಿ ಇಲ್ಲ. ಸಂತು ಕಿರ್ಚಾಡಿದ್ನಾ? ಹ್ಞೂ ಕಿರ್ಚಾಡ್ದ. ಸೈಲೆಂಟ್ ಆಗಿದ್ನಾ? ಸೈಲೆಂಟ್ ಆಗಿದ್ದೆ.
ಹ್ಮ್
ಆದರೆ ನಾನು ಎಲ್ಲರ ಥರ ಕೆಲವರೊಬ್ಬರು ಮಾಡಿದ್ರು ಆ ಥರ ನಾನು ಕೆಲವರು ಪಾಪ ಅವ್ರ ಭಾವನೆಗಳಿಗೆ ಧಕ್ಕೆ ಆದಾಗ ಅವ್ರು ಹತ್ತಿದ್ದಾರೆ. ಸೊ ಆ ಥರ ನನ್ನ ಭಾವನೆಗಳಿಗೆ ನಾನು ಧಕ್ಕೆ ಆದಾಗ ಅಳಕ್ಕೆ ಹೋಗಲಿಲ್ಲ ನಾನು. ಯಾಕೆಂದ್ರೆ ನಾನು ಯಾಕೆ ಅಳ್ಬೇಕು? ನಾನು ಆ್ಯಕ್ಚುಲಿ ಅಳೋಕೆ ಬಂದಿದ್ದೀನಿ ಅಲ್ಲಿ. ನಾನು ಕೆಲವೊಂದು ಕ್ಷಣ ನನ್ನ ಕಣ್ಣಲ್ಲಿ ನೀರು ಬಂದಿದೆ. ಯಾಕೆ ಬಂದಿದೆ? ಸ್ನೇಹಕ್ಕೆ ಬಂದಿದೆ, ನನ್ನ ತಾಯಿ ಪ್ರೀತಿಗೆ ಬಂದಿದೆ, ನನ್ನ ಹೆಂಡತಿ ಪ್ರೀತಿಗೆ ಬಂದಿದೆ.
ಹ್ಮ್
ಅಷ್ಟೇ ನನಗೆ ಅಳು ಬಂದಿದೆ. ಯಾವಾಗ ನನ್ನವ್ರು ನನ್ನ ಬಿಟ್ಟು ಹೋಗ್ತಾರಲ್ಲ ಅಂತ ಒಂದು ಅಳು ಬರ್ ಬಂದೇ ಬರುತ್ತೆ, ಸಹಜ ಅದು.
ಹೌದು.
ಕೆಲವ್ರು ಹೇಳಿದ್ರು ಮೈಕಲ್ಲಿ ಹೋಗುವಾಗ ಹತ್ತಿದ್ದಕ್ಕೆ ಮೊಸಳೆ ಕಣ್ಣೀರು ಅಂದರು. ಅರೆ ನೀನು ಅನ್ಕೋ, ಮೊಸಳೆ ಕಣ್ಣೀರು ಅನ್ಕೋ, ನನ್ನ ಮನಸ್ಸಲ್ಲಿ ಬರೋ ಭಾವನೆಗಳು, ಫೀಲ್ಸ್ಗಳು, ಫೀಲಿಂಗ್ಸ್ಗಳು ಅದು ನನ್ನ ಒಂದು ಫೀಲಿಂಗ್ಸು, ಅದು ನಿಮ್ಮ ಫೀಲಿಂಗ್ಸ್ ಅಲ್ಲ. ನಾನು ಅದನ್ನು ತೋರಿಸ್ಬೇಕಾಗಿಲ್ಲ. ಕಣ್ಣೀರು ಬಂದರೆ ಅಷ್ಟೇ ಫೀಲಿಂಗ್ಸು, ಕಣ್ಣೀರು ಬರದೇ ಇದ್ರೆ ಅಷ್ಟೇ ಫೀಲಿಂಗ್ಸ್ ಅಲ್ಲ.
ಹೌದು.
ಕಣ್ಣೀರು ಬರದೇ ಇದ್ದರೆ ಫೀಲಿಂಗ್ಸ್ ಅಲ್ಲ, ಕಣ್ಣೀರು ಬಂದರೆ ಫೀಲಿಂಗ್ಸ್ ಅಂತ ಅಂದ್ಕೊಂಡ್ರೆ ಅದು ತಪ್ಪು. ಮನಸ್ಸಲ್ಲಿ ಭಾವನೆಗಳು ಮುಖ್ಯ ಆಗುತ್ತೆ. ಸೊ ಅದಕ್ಕೆ ನಾನು ಮೊಸಳೆ ಕಣ್ಣೀರು ಅಂದವ್ರಿಗೆ ನಾನೇನು ತಲೆ ಕೆಡಿಸ್ಕೊಳಕ್ಕೋಂಗಿಲ್ಲ, ಸುಮ್ಮನೆ.
ಎಸ್. ಇನ್ನು ಬಿಗ್ ಬಾಸ್ ಮನೆಗೆ ಸಾಕಷ್ಟು ಜನ ಗೆಸ್ಟ್ ಬಂದೋದ್ರು. ತಾರಾಮ ಬಂದಿದ್ರು, ಶ್ರುತಿಯಮ್ಮ ಬಂದಿದ್ರು, ಬೃಂದಾವನ ಸೀರಿಯಲ್ ಟೀಮ್ ಬಂದಿತ್ತು. ಸೊ ಈ ರೀತಿ ಮನೆಗೆ ಗೆಸ್ಟ್ ಬಂದಾಗ ಆ ಫೀಲಿಂಗ್ ಹೇಗಿರ್ತಾ ಇತ್ತು?
ತುಂಬ ಎಕ್ಸೈಟ್ ಆಗಿತ್ತು. ಯಾಕೆಂದರೆ ನಾವು ಈ ದಿನದ ಜನಗಳನ್ನೇ ಹೊರಗಡೆ ನೋಡದೇ ಇದ್ದಾಗ ಯಾರೋ ಹೊಸಬ್ರು ಬರ್ತಾವ್ರೆ ಅಂದರೆ ಅವತ್ತು ನಮ್ಗೆ ಹಬ್ಬ, ಹಬ್ಬ ಅಂದ್ರೆ ಹಬ್ಬ.
ಹ್ಮ್
ಅಯ್ಯೋ ಯಾರನ್ನೋ ನೋಡ್ಬಿಟ್ವಲ್ಲ, ಯಾರನ್ನೋ ನೋಡ್ಬಿಟ್ವಲ್ಲ ಅಂತ ಬಂದು ಗೆಸ್ಟ್ಗಳೆಲ್ಲ ನನ್ನ ಸಿಕ್ಕಾಪಟ್ಟೆ ಕಾಮಿಡಿ ಮಾಡೋರು, ಪ್ರೀತಿಸೋರು, ಇಷ್ಟಪಡೋರು, ಸಿಕ್ಕಾಪಟ್ಟೆ ಕೂಳೆ. ಅವ್ರು ಏನಾದರೂ ನನಗೇನಾದರೂ ಹೇಳಬೇಕು ಅಂದರೆ ನೇರವಾಗಿ ಹೇಳ್ತಾಯಿದ್ರು, ಒಂದಷ್ಟು ಮಾಹಿತಿಗಳು ಕೊಡ್ತಾಯಿದ್ರು, ಚೆನ್ನಾಗಿ ಆಡು, ಇನ್ನೂ ಏನೋ ಮಾಡಬೇಕು ಅಂತ. ಅವ್ರದೆಲ್ಲ ಎಕ್ಸ್ಪೆಕ್ಟ್ ಮಾಡ್ಕೋತಾ ಇದ್ದೆ, ಆಕ್ಸೆಪ್ಟ್ ಮಾಡ್ಕೋತಾ ಇದ್ದೆ. ಅವರು ನಿಜವಾಗ್ಲೂ ಬಂದು ಹೋದಾಗೆಲ್ಲ ಒಂದು ಎನರ್ಜಿ ಪಾಸ್ ಆಗೋದು ನನಗೆ. ಪ್ರತಿಯೊಬ್ಬರು ಬಂದಾಗ ಎನರ್ಜಿ ಪಾಸ್ ಆಗೋದು ನನಗೆ ಆ್ಯಕ್ಚುಲಿ.
ಹ್ಮ್
ಶ್ರುತಿ ಅಮ್ಮ ಬಂದಾಗ ದೊಡ್ಡ ಎನರ್ಜಿ, ತಾರಮ್ಮ ಬಂದಾಗ ಎನರ್ಜಿ, ಸುಷ್ಮಾ ಅವ್ರು ಬಂದಾಗ ಎನರ್ಜಿ, ತುಂಬ ಎಲ್ಲ ಒಂದು ದೊಡ್ಡ ಎನರ್ಜಿನೇ ನನಗೆ ಆ್ಯಕ್ಚುಲಿ.
ಎಸ್. ಮೊದಲಿಂದಲೂ ಬಿಗ್ ಬಾಸ್ ಸ್ಟಾರ್ಟ್ ಆದಾಗಿಂದಲೂ ತುಂಬ ಸುದ್ದಿಯಲ್ಲಿದ್ದಿದ್ದು ವಿನಯ್ ಅವರು. ಸೊ ಅವರ ಪರ್ಸ್ನಾಲಿಟಿನ ನೀವು ಡಿಫೈನ್ ಮಾಡೋದಾದ್ರೆ ನಿಮ್ಮ ಮಾತುಗಳಲ್ಲಿ?
ಮೇಡಮ್, ಅವರು villain ಅಂತ ಅಗ್ರೆಷನ್ ಅಂತ ಕರೀತಾರೆ.
ಹ್ಮ್
ಅಲ್ಲ, ಆ ಯಪ್ಪ ಅದ್ಭುತವಾದಂಥ ಕಾಮಿಡಿಯನ್, ಮಗು ಮನಸ್ಸಿರೋ ಮನುಷ್ಯ.
ಹ್ಮ್ ಹ್ಮ್
ಅವ್ರಿಗೆ ಏನಾಗ್ತದೆ ಅಂತ ಗೊತ್ತಾಗಲ್ಲ, ಆ ಕ್ಷಣಕ್ಕೆ ಮಾತಾಡ್ಬಿಡ್ಬೋದು, ಹೋಗಿ ಸಾರಿ ಕೇಳ್ತಾರೆ ಅವ್ರ ಪಾಪ.
ಹ್ಮ್
ಅವ್ರನ್ನ ರೇಗಿಸ್ಬೇಕು ಅಂತಲೇ, ಅವ್ರನ್ನ ಟಾಂಟು ಟಿಗರ್ ಮಾಡಬೇಕು ಅಂತಲೇ ಕೆಲವರು ಸಣ್ಣ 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 ಪಾಯಿಂಟ್ ಹಾಕ್ತಾರೆ.
ಹ್ಮ್
ಆ ಯಪ್ಪ ಅದಕ್ಕೆ ಸುಮ್ಮನೆ ಕೂರಕ್ಕಾಗುತ್ತಾ?
ರಿಯಾಕ್ಟ್ ಮಾಡೋದು.
ಆ ವ್ಯಕ್ತಿ, ಆ ಯಪ್ಪನೇ ಹಂಗೆ ಅಗ್ರೆಷನಾಗಿ ಮಾತಾಡ್ಬಿಡುತ್ತೆ.
ಹ್ಮ್
ಅದನ್ನು ಯೂಸ್ ಮಾಡ್ಕೊಂಡು ಎಷ್ಟೋ ಜನ ಮೇಲೆ ಇದು ಮಾಡಿದ್ರು, ಮೇಲೆ ಬಂದರು.
ಹೌದು.
ಗುಡ್ ಹಾರ್ಟ್, ಒಳ್ಳೆ ಕಾಮಿಡಿಯನ್, ಖಳನಟ, ಹಾಸ್ಯ ನಟ ಎಲ್ಲ ತುಂಬಿದೆ ಅವ್ರ ಮನಸ್ಸಲ್ಲಿ.
ಹ್ಮ್. ಹ್ಮ್
ಅವ್ರ ಅವರಲ್ಲೆಲ್ಲ ಪ್ಯಾಕೇಜ್.
ಹ್ಮ್
ಅದ್ಭುತವಾದ ಆಟಗಾರ, ಬಿಗ್ ಬಾಸ್ ಮನೆಗೆ ಏಳು ಮಾಡಿಸಿದಂಥ ಆಟಗಾರ.
ಎಸ್. ಇನ್ನು ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಪವಿ ಪೂವಪ್ಪ ಅವ್ರು ಬಂದರು, ಅವಿನಾಶ್ ಅವ್ರು ಬಂದರು, ಒಂದು ಗ್ರ್ಯಾಂಡ್ ಎಂಟ್ರಿ ತೊಗೊಂಡು ಬರ್ತಾರೆ. ಒಂದು ಶಾರ್ಟ್ ಜರ್ನಿ ಅವ್ರದ್ದು, ಅವರಿಬ್ಬರ ಬಗ್ಗೆ ಹೇಳೋದಾದ್ರೆ?
ಶಾರ್ಟ್ ಜರ್ನಿ, ಶಾರ್ಟಾಗಿ ಹೋದರು. Short memory is good memory.
ಹ್ಞೂ S
ಕೊನೆವರೆಗೂ ಇದ್ದರು. ಆ್ಯಕ್ಚುಲಿ ನನ್ನ ಬೆಸ್ಟ್ ಫ್ರೆಂಡ್ ಅವಿ, ಅವಿನೂ ಒಳ್ಳೆಯ ಹುಡುಗ.
ಹ್ಞೂ
ತುಂಬ ಅವ್ನಿಗೇನಾದರೂ ಜೀವನದಲ್ಲಿ ಸಾಧಿಸ್ಬೇಕು, ಸಾಧನೆ ಮಾಡಬೇಕು ಅನ್ನೋ ಹಂಬಲ ಇದ್ದವನು. ಪವಿ ಅಷ್ಟೇ, ಅವಳು ಏನಾದರೂ ಗುರ್ತಿಸ್ಕೋಬೇಕು, ಮಾಡೆಲ್ ಅವಳು, ಏನಾದ್ರು ಗುರ್ತಿಸ್ಕೋಬೇಕು ಅನ್ನೋ ಆಸೆ. ನನ್ನ ಜೊತೆ ಜಾಸ್ತಿ ಕನೆಕ್ಟ್ ಆಗಿದ್ಲು. ಸ್ಕೂಲ್ ಟಾಸ್ಕಲ್ಲೆಲ್ಲ ಸಿಕ್ಕಾಪಟ್ಟೆ ಅವಳ ಬಗ್ಗೆನೇ ಕಾಮಿಡಿ ಮಾಡಿ ಸಿಕ್ಕಾಪಟ್ಟೆ ಫೋ ಒಂದು ಪ್ರೋತ್ಸಾಹ ಕೊಟ್ಟಳು ಅವಳು. ಆ್ಯಕ್ಚುಲಿ ಗುಡ್ ಹಾರ್ಟ್, ಒಳ್ಳೆಯ ಜನ.
ಎಸ್. ಬಿಗ್ ಬಾಸ್ ಮನೇಲಿ ಏನೇ ಆದ್ರೂ ಫಸ್ಟ್ ನಾವು ನೋಡ್ತಿದ್ದಿದ್ದೆ ಟ್ರೋಲ್ ಪೇಜಸ್ಸಲ್ಲಿ. ಒಳ್ಳೆ ರೀತಿ ಕೂಡ ಟ್ರೋಲ್ ಮಾಡೋರು, ಕೆಟ್ಟ ರೀತಿಲೂ ಟ್ರೋಲ್ ಮಾಡೋರು. ಟ್ರೋಲರ್ಸ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ?
ಟ್ರೋಲರ್ಸು ಇದ್ದಿದ್ದಕ್ಕೆ ಅಲ್ವಾ ಎಲ್ಲರೂ ಕೆಲವರು ಸ್ಟಾರ್ ಆಗಿದ್ದು ಅಲ್ವಾ.
ಹೌದು
ಟ್ರೋಲರ್ಸೇ ಇಲ್ಲ ಅಂದಿದ್ರೆ ಯಾರು ಹೆಂಗೆ ಯಾರು ಹೆಂಗಿದ್ದಾರೆ ಅಂತ ಗೊತ್ತಾಗದ.
ಹೌದು
ನಿಜಕ್ಕೂ ಟ್ರೋಲರ್ಸು ಅವ್ರ ಎಫರ್ಟ್ ಹಾಕಿ ಅವ್ರ ಕೆಲಸ ಮಾಡಿದ್ಕೇ Bigg Boss season ten number one show ಆಗಿದ್ದು. ಟ್ರೋಲರ್ಸ್ ಎಫರ್ಟ್ ತುಂಬ ಇದೆ ಈ ಸೀಸನಲ್ಲಿ. ಅವ್ರ ಎಫರ್ಟು, ಅವ್ರ ಸಾಧನೆ, ಅದಕ್ಕೊಂದು ಮೆಚ್ಚುಗೆ ನನ್ನ ಕಡೆಯಿಂದ. ಟ್ರೋಲರ್ಸ್ಗೆಲ್ಲ ಒಂದು ಮೆಚ್ಚುಗೆ. ಅದು ಪಾಸಿಟಿವ್ ಆಗಲಿ ನೆಗೆಟಿವ್ ಆಗಲಿ ದಿನನಿತ್ಯ ಆ್ಯಕ್ಟಿವ್ ಆಗಿ ಇತ್ಕೊಂಡು ಅವ್ರ ಕೆಲಸನ ಸಂಪೂರ್ಣವಾಗಿ ಮಾಡಿದ್ದಾರೆ. ಕರ್ನಾಟಕದ ಎಲ್ಲ ಟ್ರೋಲರ್ಸ್ಗೂ ನನ್ನ ಕಡೆಯಿಂದ ಒಂದು ಮೆಚ್ಚುಗೆ. ಯಾಕೆಂದರೆ ಅವರಿಂದನೇ ಎಷ್ಟೋ ಜನ ಅನ್ನ ತಿಂತಾ ಇದ್ದಾರೆ ಇವತ್ತು. ಅವರು ಪ್ರತಿ ಯಾವ ಟ್ರೋಲರ್ಸ್ ಅಷ್ಟೇ, ಅವ್ರು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತಾರೆ ಅವರು.
ಹೌದು
ಟ್ರೋಲರ್ಸ್ ಇವತ್ತು ಎಷ್ಟರ ಮಟ್ಟಿಗೆ ಅದು ಒಂದು ದೊಡ್ಡ ಇದಾಗಿದೆ ಅಂದರೆ, ಅವರು ತುಂಬ ಫಾಸ್ಟ್ ಇದ್ದಾರೆ. ಅವರು ಇಡೀ ಕರ್ನಾಟಕದಲ್ಲಿ ಒಂದು ಶೋನ ಇಷ್ಟರ ಮಟ್ಟಿಗೆ ತೊಗೊಂಬಂದರು ಅಂದರೆ ನಿಜವಾಗ್ಲೂ ಗ್ರೇಟ್ ಆ್ಯಕ್ಚುಲಿ ಅವರು.
ಕರೆಕ್ಟ್.
ಪ್ರತಿದಿನ ಟ್ರೋಲ್ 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 ಟ್ರೋಲ್, ಅವ್ರ ಬಗ್ಗೆ ಟ್ರೋಲ್, ಇವ್ರ ಬಗ್ಗೆ ಟ್ರೋಲ್, ಇವ್ರ ಬಗ್ಗೆ ಟ್ರೋಲ್. ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದಾರೆ ಯೋಚನೆ ಮಾಡಿ.
ಹೌದು.
ನಿಜವಾಗ್ಲೂ ಇಡೀ ಕರ್ನಾಟಕದ ಎಲ್ಲ ಟ್ರೋಲರ್ಸ್ಗೂ ಈ ನಿಮ್ಮ ತುಕಾಲಿ ಸಂತು ಅವ್ರ ಕಡೆಯಿಂದ ಒಂದು ಮೆಚ್ಚುಗೆ, ಅಭಿನಂದನೆಗಳು, ಧನ್ಯವಾದಗಳು. ಇಷ್ಟರ ಮಟ್ಟಿಗೆ ಈ ಒಂದು ಶೋನ ಕ್ಲಿಕ್ ಮಾಡಿಸ್ಕೊಟ್ಟಿದ್ದೀರಾ, thank you.
S. Big boss ಮನೆಯ ನಿಮ್ಮ ಬೆಸ್ಟ್ ಮೊಮೆಂಟ್ಸ್ನ ಶೇರ್ ಮಾಡೋದಾದ್ರೆ ಯಾವ್ದ್ಯಾವ್ದು ಹೇಳ್ತೀರಿ?
ಬೆಸ್ಟ್ ಮೂಮೆಂಟ್ ಅಂದರೆ, ನನ್ನ ಹೆಂಡ್ತಿಗೆ ಇಲ್ಲಿ ಒಂದು ಲೆಟ್ರ್ ಬರ್ದು ಕಳಿಸ್ತಾಳೆ. ಆ ಲೆಟ್ರಿಗೋಸ್ಕರ ಟಾಸ್ಕ್ ಆಡ್ತೀನಿ. ಆ ಟಾಸ್ಕಲ್ಲಿ ನಾನು ಗೆಲ್ತೀನಿ. ಆ ಟಾಸ್ಕ್ ಜೊತೆಗೆ ಟಾಸ್ಕ್ ಜೊತೆಗೇ ಒಂದು ಲೆಟ್ರ್ ಬದಲು ತನಿಷಾ ಅವ್ರಿಗೊಂದು ಲೆಟ್ರ್ ಬರುತ್ತೆ. ಆ ಲೆಟ್ರ್ ನನ್ನ ಮುಖಾಂತರ ಬರುತ್ತೆ. ನಾನು ಆಡಿ ಅವ್ ಅವಳಿಗೊಂದು ಲೆಟ್ರ್ ಕೊಡ್ತೀನಿ, ನನ್ನ ಹೆಂಡ್ತಿಗೊಂದು ಲೆಟ್ರ್ ಕೊಡ್ತೀನಿ. ನನ್ನ ಹೆಂಡ್ತಿ ಲೆಟ್ರ್ ರಿಸೀವ್ ಮಾಡ್ಕೋತೀನಿ. ಅದನ್ನು ಓದಿದ್ದು ಆ ಕ್ಷಣ ಲವ್ಲಿ. ಇನ್ನೊಂದು ಕ್ಷಣ ಸುದೀಪಣ್ಣ ನಿಮ್ಮ ಕಾಮಿಡಿ ಜೊತೆಗೆ ರೈನ್ಬೋ ರೆಬಲ್ ಆಗಿದೆ ಅಂತ ಕಳಿಸ್ತಾರೆ.
ಹ್ಞೂ
ಆಮೇಲೆ ಕೀಪ್ it up ಅಂತ. ಅದಾದಮೇಲೆ ಸುದೀಪ್ ಅಣ್ಣಂದೊಂದು ಬ್ಲೇಸರ್ ಸಿಗುತ್ತೆ ನನಗೆ ಅದು. ಆಮೇಲೆ ಊಟ ಕಳಿಸಿದ್ದು.
ಆಮೇಲೆ ಬಿಗ್ ಬಾಸ್ ನಿಮ್ಮಿಬ್ಬರ ಸ್ನೇಹ ಇದೇ ರೀತಿ ಅಜರಾಮರವಾಗಿರಬೇಕು, ಯಾವುದೇ ಕಣ್ಣು ಬೀಳದೇ ಇರಲಿ ಅಂತಾರೆ. ಆಮೇಲೆ ನನಗೆ ಪ್ರತಿದಿನ ಟ್ಯಾಬ್ಲೆಟ್ಸ್ ಕೊಟ್ಟು ಆರೋಗ್ಯನ ಸುಧಾರಣೆ ಮಾಡಿತ್ತು. ಒಂದಾ ಎರಡ ಮೆಮೊರಿಗಳು ಸಾವಿರ ಇದೆ, ತುಂಬ ಮೆಮೊರಿಗಳು.
ಎಸ್ ಎಸ್ ಅದು ವರ್ಸ್ಟ್ ಮೊಮೆಂಟ್ ಇದೆಯಪ್ಪ, ಇಂಥ ವರ್ಸ್ಟ್ ಮೊಮೆಂಟ್ ನನಗೆ ಬೇಡ, ನೆನ್ಸ್ಕೊಳಕ್ಕೆ ಇಷ್ಟ ಇಲ್ಲ ಅನ್ನೋದಾದ್ರೆ?
ಥೋ, ಗೊಂಬೆ ಆಟೋಯ್ಯ ಅಂತ ಒಂದು ಟಾಸ್ಕು, ಬೇಡ ಆದರೂ ವನವಾಸು. ಹೋಗಿ ಹೋಗಿ ಬೈಯೋದಂತೆ ಅವ್ರನ್ನ, ಬೈದು ರೊಚ್ಚಿಗೇಳ್ಸೋದಂತ ಅವ್ರನ್ನ.
<laughs>
ಬೈದಾಗ ಅದು ಯಾರು ತಡ್ಕೋತಾರೆ? ನನ್ನ ನನ್ನ ಮುಖಕ್ಕೆ ಹತ್ರ ಹಿಂಗೆ ಬಂದು ಬೈಯೋರು ನನಗೆ. ನಾನು ಹಿಂಗೆ ಹ್ಞೂ ಕಂಟ್ರೋಲ್ ಮಾಡ್ಕೊಂಡು ಶೇಕ್ ಮಾಡಿದ್ರು ಮಾರ್ಕ್ಸ್ ಹೋಗುತ್ತೆ.
ಓ
ಬೊಂಬೆ ಥರ ಕೂತಿರ್ಬೇಕು, ಎದುರುಗಡೆ ಅವ್ನು ಏನು ಬೇಕಾದ್ರೂ ಬೈಬೋದು. ಅವ್ನು ಬೈಯೋದಕ್ಕೆ ಅಂದರೆ ನಮ್ಮನ್ನ ಸೋಲ್ಸೋಕ್ಕೆ.
ಹೌದು.
ಅದು ಟಾಸ್ಕು. ಅಪ್ಪ, ಇಂಥ ಟಾಸ್ಕ್ ಯಾವುದೇ ಕಾರಣಕ್ಕೂ ಬರಬಾರ್ದು ಅನಿಸ್ಬಿಡ್ತು ನನಗೆ. ಗುದ್ದಾಡೋದು ಮತ್ತೊಂದು ಮಗದೊಂದು ಟಾಸ್ಕ್ ಬರಲಿ, ಈ ಥರ ಟಾಸ್ಕ್ ಬರಬಾರ್ದು ಅಂತ ಆ್ಯಕ್ಚುಲಿ.